ಉತ್ತಮ ಕೆಲಸವನ್ನು ಮಾಡುವ ಏಕೈಕ ಮಾರ್ಗವೆಂದರೆ ನೀವು ಮಾಡುವ ಕೆಲಸವನ್ನು ಪ್ರೀತಿಸುವುದು. ನೀವು ಮಾಡಬಹುದು ಎಂದು ನಂಬಿದರೆ ನೀವು ಅರ್ಧದಾರಿ ತಲುಪಿದ ಹಾಗೆ. ಭವಿಷ್ಯವು ಯಾರು ತಮ್ಮ ಕನಸುಗಳ ಸೌಂದರ್ಯವನ್ನು ನಂಬುವವರೋ ಅವರಿಗೆ ಸೇರಿದೆ. ಜೀವನದ ದೊಡ್ಡ ವೈಭವವು ಎಂದಿಗೂ ಬೀಳುವುದರಲ್ಲಿ ಇಲ್ಲ, ಆದರೆ ನಾವು ಬಿದ್ದಾಗಲೆಲ್ಲಾ ಏರುವುದರಲ್ಲಿದೆ. ಸಂತೋಷವು ಸಿದ್ಧವಾದ ವಿಷಯವಲ್ಲ, ಅದು ನಿಮ್ಮ ಸ್ವಂತ ಕ್ರಿಯೆಗಳಿಂದ ಬರುತ್ತದೆ. ಪ್ರತಿ ಕಷ್ಟದ ಮಧ್ಯದಲ್ಲಿ ಅವಕಾಶವಿದೆ. ನಾಳೆಯ ನಮ್ಮ ಸಾಕ್ಷಾತ್ಕಾರದ ಏಕೈಕ ಮಿತಿಯೆಂದರೆ ಇಂದಿನ ನಮ್ಮ ಅನುಮಾನಗಳು. ಭವಿಷ್ಯವನ್ನು ಊಹಿಸಲು ಉತ್ತಮ ಮಾರ್ಗವೆಂದರೆ ಅದನ್ನು ರಚಿಸುವುದು. ನಿಮ್ಮ ಸಮಯ ಸೀಮಿತವಾಗಿದೆ, ಆದ್ದರಿಂದ ಬೇರೊಬ್ಬರ ಜೀವನವನ್ನು ಜೀವಿಸಲು ವ್ಯರ್ಥ ಮಾಡಬೇಡಿ.